ವಿಜಯಪುರದಲ್ಲಿ ಜಿಲ್ಲಾ ವಕ್ಫ್ ಬೋರ್ಡ್ ಕಾರ್ಯದಲ್ಲಿ ನಾವು ಬಂದೀವಿ. ಕಾರ್ಯಾಲಯದಲ್ಲಿ ತಾಜ್ಬೋಡಿ ಹತ್ರ ನಿನ್ನೆ ಸುಮಾರು 6:30 6 ಗಂಟೆಗೆ ಏನದ ಒಂದು ಮೋಶಿನ ಜಮಖಂಡಿ ಅಂತ ಇಲ್ಲಿ ವಕ್ಫ್ ಬೋರ್ಡಲ್ಲಿ ಒಂದು ಕಾರ್ಯನಿರ್ವಹಿಸ್ತಾರೆ ಅವರು. ಲೋಕಾಯುಕ್ತ ಬಲೆಗೆ ಒಂದು 1.5 ಲಕ್ಷ ರೂಪಾಯಿ ತೊಗೊಳ್ಳೋ ಮುಂದೆ ಏನೋ ಬಿದ್ದಾರಂತ ನಾವು ಕೇಳಿವಿ. ಆದ್ರೆ ಇವತ್ತು ಮೀಡಿಯಾದಾಗೂ ಬಂದಾರ, ಭಾಳಷ್ಟು ಜನ ಬಂದಾರ. ನಾವು ಇರ್ಫಾನ್ ಅನ್ನೋರು ಹೇಳಿದ್ರು ವಾಸ್ತವಸ್ಥಿತಿ ಹಿಂಗೆ ಹಿಂಗೆ ಆಗ್ಯದ್ರಿ ಅಂತ. ಆ ಭ್ರಷ್ಟ ಅಧಿಕಾರಿ ಏನು ಮಾಡ್ತಿದ್ರಪ್ಪ ಅಂತಂದ್ರೆ, ಅವರು ಈಗ ನಮ್ಮಲ್ಲಿ ಒಂದು ಅಂಜುಮನ್ ಕಮಿಟಿಗಳು ಇರ್ತಾವೆ. ಆ ಕಮಿಟಿಗಳು ಊರಾಗ ಏನು ಮಾಡ್ತಾರೆ, ಒಂದು ಎಲ್ಲರೂ ಕೂಡಿ ಏನದ ಒಂದು ಕಮಿಟಿ ರಿಜಿಸ್ಟ್ರೇಷನ್ ಮಾಡ್ತಾರೆ. ಕಮಿಟಿ ಅಂದ್ರೆ ಅವರು ಭಾಳಷ್ಟು ಒಂದೊಂದು ಫ್ಯಾಮ್ಲಿದು ಇರಲಿಕ್ಕ ಒಬ್ಬ ಡಾಮಿನೇಟ್ ಪರ್ಸನ್ಸ್ ಇರ್ತಾರೆ. ಅವರಿಗೆ 11 ಮಂದಿಗೆ ಚೂಸ್ ಮಾಡ್ತಾರೆ ಸರ್. ಚೂಸ್ ಮಾಡಿ ಏನದ ಅಲ್ಲಿ ಒಂದು ಇದು ಠರಾವ್ ಬರ್ಕೊಂಡು ಏನದ ಇಲ್ಲಿ ಬಂದು ಏನದ ಅದಕ್ಕೊಂದು ಫಾರ್ಮೇಟ್ ಮಾಡ್ಕೊಂಡು ಇಲ್ಲಿ ಜಿಲ್ಲಾ ವಕ್ಫ್ ಬೋರ್ಡ್ ಕಮಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಇಲ್ಲಿ ಏನು ಆಫೀಸರ್ ಅದಕ್ಕೆ ಒಂದು CO ಮಾಡಿ ಅದಕ್ಕೊಂದು ಗೆಜೆಟ್ ಮಾಡಿ ಅಲ್ಲಿ ಕಳಿಸ್ಬಿಡ್ತಾರೆ. ಆಯ್ತು, ಅದೊಂದು ದಿವಸ ನಡೀತದೆ, ಭಾಳ ದಿವಸ ನಡೀತದೆ. ಆದ್ರೆ ಮತ್ತೊಂದು ಪಾರ್ಟಿಯಲ್ಲಿ ರೆಡಿ ಮಾಡ್ತಾರೆ ಇವರು ಹೋಗಿ. ಅದು ನಿಮ್ಗೊಂದಿಷ್ಟು ಇಂತಿಷ್ಟು ರೊಕ್ಕ ಕೊಟ್ಟರೆ ನಿಮ್ಗೊಂದು ಒಂದು ಬೇರೆ ನೀವು ಮಾಡಿ ನಿಮ್ಗೆ ಅಧ್ಯಕ್ಷ ಮಾಡಿಬಿಡ್ತೀನಿ ಅಂತ ಬೇರೆ ಮಾಡಿ ಅದು ಮತ್ತೆ 11 ಮಂದಿದು ಕಮಿಟಿ ಮಾಡಿ ಏನದ ಅವ್ರಿಗೆ ಕಮಿಟಿ ಮಾಡಿ ಫಾರ್ಮೇಟ್ ಮಾಡಿ ರೊಕ್ಕ ಮಾಡೋದು ಅದು ರದ್ದು ಮಾಡೋದು ಇವರೇ, ಮತ್ತೊಂದು ಅಲ್ಲಿ ಹಚ್ಚಿಬಿಡೋದೊಂದು. ಅದು ಹಚ್ಚಿದ್ರೆ ಹಚ್ಚಲಾಕ ಸರ್ ಊರಾಗೆಲ್ಲ ಅಶಾಂತಿ. ನಾ ಅಧ್ಯಕ್ಷ ಆಗಬೇಕು, ನೀ ಅಧ್ಯಕ್ಷ ಆಗಬೇಕು, ಎಲ್ಲ ಸಮಾಜ ಎಲ್ಲ ಒಡೆದು ಹೋಗ್ಯದ. ಅದ್ರಾಗ ನಮ್ಮ ಸಮಾಜ ಇರೋದು ನಾವು ಅಲ್ಪಸಂಖ್ಯಾತರು ಅಟ್ಟೆ ಇರೋದು, ಅಲ್ಲಿ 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 ಇದ್ದಿರ್ತೀವಿ. ಮತ್ತು ನಮ್ದಾರಾಗ ಜಗಳ ಹಚ್ಚದಪ್ಪ ಅಂದ್ರೆ ಇಂಥ ಆಫೀಸರ್ ಅಂದ್ರೆ ಇಂಥವ್ರು ಇರಬಾರ್ದು ಸರ್. ಇದು ನಮ್ಮ ಇದು ಭಾಳಷ್ಟು ನಮ್ಮ ಸಮಾಜಕ್ಕೆ ಭಾಳ ನೋವು ಉಂಟಾಗೈತಿ. ಮತ್ತು ಇಡೀ ಡಿಸ್ಟಿಕ್ ಒಳಗೆ ಭಾಳ ಖುಷಿ ಆಗೈತಿ. ಇವ್ರೇನದ ಈ ಆಫೀಸರ್ ಭ್ರಷ್ಟ ಆಫೀಸರ್ ಏನು ಇವತ್ತು ನಿನ್ನೆ ಟ್ರ್ಯಾಪ್ ಮಾಡಲ್ಲ, ಇಡೀ ಡಿಸ್ಟಿಕ್ದವ್ರು ನಾವು ಡಿಸ್ಟಿಕ್ ನಾ ಇಂಡಿಯಿಂದ ಮಾತಾಡಿ ನಾ ಇಂಡಿಯಿಂದ ಬಂದಿರೋದು ಖುಷಿಯಿಂದ, ಯಾರು ಕರೆದಿಲ್ಲ ನನಗೆ, ನಾನು ಬಂದಿದ್ದು. ಒಂದು ಇಲ್ಲಿ ಬಂದ ಬಳಿಕ ನೋಡಿದ ಬಳಿಕ ಇಲ್ಲಿ ಜನ ನೂರಾರು ಜನ ಸೇರಿದ್ರು. ಎದಕ್ಕೆ ಸೇರಿದ್ರಿ ಅಂತ ಕೇಳಿದೆ ನಾನು. ಹಿಂಗೆ ಹಿಂಗೆ ಆಗ್ಯದ್ರಿ ಅಂತ ಹೇಳಿ ನಮಗೂ ಖುಷಿ ಅದ್ರ ಸಂಬಂಧ ನಾವು ಬಂದೀವಿ ತಂದೀವಿ. ಇಂಥ ಆಫೀಸರ್ಸ್ ಇಲ್ಲಿ ಇರಬಾರ್ದು. ಬರೀ ಬಹುತೇ ನನಗನ್ಸು ಮನ್ಸು ಮಟ್ಟಿಗೆ ಬಹುತೇ ಸಸ್ಪೆಂಡ್ ಮಾಡ್ರೆ ಕಾಣಿಸ್ತದೆ ಇವ್ರಿಗೆ. ಮಾಡ್ರೂ ಬೋದಲ್ಲ ಅವ್ರ ಲೆಕ್ಕಲ್ಲಿ ಬೇಕಂದ್ರೆ ಇಂಥವ್ರು ಸಸ್ಪೆಂಡ್ ಆಗಬಾರ್ದು. ಇಂಥವ್ರ ಸಮಾಜ ದ್ರೋಹಿಗಳು, ಸಮಾಜಕ್ಕೆ ಇರೋದ್ರ ಇಂಥವ್ರು ಇರೋದನ್ನ ಸಮಾಜ ಎಲ್ಲ ಸತ್ಯಾನಾಶ ಮಾಡೋರು ಇವರು. ಇವ್ರಿಗೆ ಡಿಸ್ಮಿಸ್ ಮಾಡಬೇಕು. ಇಂಥ ಆಫೀಸರ್ಸ್ ಇಲ್ಲಿ ಈ ಡಿಸ್ಟಿಕ್ ಬೋರ್ಡ್ದಾಗ ಹಿಂಗೆ ಇರಬಾರ್ದು. ಯಾಕದಪ್ಪ ಅಂದ್ರೆ ಡಿಸ್ಟಿಕ್ದಿಂದ ಜನ ಬರ್ತಾರೆ ಸರ್ ಇಲ್ಲಿ. ಪ್ರತಿಯೊಂದು ಹಳ್ಳಿ ಒಂದು ಹಿಡ್ಕೊಂಡು ಒಂದು ಒಂದು ಉತ್ತಾರಿ ಒಂದು ಏನಾರು ಕೆಲಸಗಳು ಇರ್ತಾವೆ, ಅಲ್ಪಸಂಖ್ಯಾತರು ಇರ್ತಾವೆ, ಹಿಂದುಳಿದ ವರ್ಗದವ್ರು ಏನಾರು ಕೆಲಸ ಇರ್ತಾವೆ ಇಲ್ಲಿ. ಅವ್ರು ಬರ್ಬೇಕಂದ್ರೆ ಒಂದು ಸುಮಾರು 50 ಕಿಲೋಮೀಟ್ರ್ ಸರೌಂಡಿಂಗ್ ಆಗುತ್ತೆ ನಮ್ಮ ಡಿಸ್ಟಿಕ್ ಎಲ್ಲ 50-60 ಕಿಲೋಮೀಟ್ರ್ ಬರಬೇಕು. ಅಂಥವ್ರು ಬರ್ಬೇಕಂದ್ರೆ ಜಲ್ದಿ ನಸಕ್ನಾಗ ಹೇಳಿ ಬರಬೇಕು. ಇಲ್ಲಿ ಒಮ್ಮೆ ಸಿಗಲ್ಲ ಇವರು. ಇವ್ರಿಗೆ ಊಟ ಮಾಡಿಸ್ಬೇಕು, ಫಸ್ಟ್ ಕ್ಲಾಸ್ ಊಟ ಮಾಡಿಸೋದು, ರೊಕ್ಕ ಕೊಟ್ಟು ಕೆಲಸ ಮಾಡ್ಕೋಬೇಕು. ನಾವು ಇಂಡಿಯಿಂದ ಬರ್ಬೇಕಂದ್ರೆ ನಮ್ಗೆ ಬರ್ಬೇಕಂದ್ರೆ ಬಸ್ ಚಾರ್ಜ್, ನಮ್ಮ ಊಟ, ನಮ್ಮ ಖರ್ಚು ಏನಾದ ಹೇಳಿ ಸರ್. ಅಲ್ಲೇ ಮೊದಲೇ ಖರ್ಚು ಮಾಡ್ಕೊಂಡು ಬಂದಿರ್ತೀವಿ. ಇಲ್ಲಿ 1000 2000 ರೂಪಾಯಿದಾಗ ಇವ್ರು ಕೇಳಲ್ಲ. ಇವ್ರು 10,000 20,000 ಹಿಂಗೆ ಅವಸರ ಮ್ಯಾಗೆ ಅದ. ಹಿಂಗಾದ್ರೆ ಸಮಾಜದಲ್ಲಿ ಉದ್ಧಾರ ಆಗ್ತದೆ ಸರ್. ಅದಲ್ಲೇ ವಕ್ಫ್ ಬೋರ್ಡ್ ಅಂದ್ರೆ ಮೊದಲೇ ಎಲ್ಲೆಲ್ಲೇ ಇದ್ರ ಬಗ್ಗೆ ಚರ್ಚೆ ನಡೆದವ. ಇಂಥ ಆಫೀಸರ್ ಇರೋಣ ನಾವು ಇರೋದ್ರಿಂದ ಏನದ ನಮ್ಮ ಸಮಾಜ ಹಿಂದೆ ಬೀಳಾಗ್ತದೆ, ನಮ್ಮ ಸಮಾಜದಾಗ ಒಡಕುಂಟಾಗ್ಲಾಗ್ತದೆ, ನಮ್ಮ ಸಮಾಜದಾಗ ನಾ ನೀ ನಾ ನೀ ಅಂತ ಕಡ್ದಾಡಿ ಸಾಯ್ಲಾಕತ್ತಾರ.
ಇಂಥವ್ರಿಗೆ ಆಫೀಸರ್ಸ್ಗೆ ಎಲ್ಲಿ ನೇಮಕ ಮಾಡಬಾರ್ದು, ಇದ್ದವ್ರಿಗೆ ಏನದ ಅವ್ರಿಗೆ ಅಂಥವ್ರಿಗೆ ಸಸ್ಪೆಂಡ್ ಮಾಡಬಾರ್ದು, ಅವರಿಗೆ ಡಿಸ್ಮಿಸ್ ಮಾಡಿ, ಇವ್ರಿಗಂತ ಡಿಸ್ಮಿಸ್ ಮಾಡಬೇಕು. ಸಸ್ಪೆಂಡ್ ಮಾಡಿದ್ರೆ ನಾವು ಯಾರೂ ಈ ಡಿಸ್ಟ್ರಿಕ್ದವ್ರು ಯಾರೂ ಕ್ಷಮಿಸಲ್ಲ. ಮತ್ತೆ ಸ್ಟ್ರೈಕ್ ಮಾಡೋರೆ ನಾವು, ಮತ್ತೆ ಅದಕ್ಕೆ ಏನು ಮಾಡಬೇಕು, ನಾವೆಲ್ಲ ಸಮಾಜದವರೆಲ್ಲ ಹಿರಿಯರು ನಾವು ಆಗಲಿ, ಇರ್ಫಾನ್ ಸರ್ ಆಗಲಿ, ಭಾಳಷ್ಟು ಜನ ಅದಾರ ಇಲ್ಲಿ. ಇಲ್ಲಿ ನಮ್ಮ ಬಿಜಾಪುರದಾಗಲಿ ಡಿಸ್ಟ್ರಿಕ್ದಾಗ ಭಾಳ ಜವಾಬ್ದಾರಿ ಜನ ಅದಾರ. ನಾವು ಅದಕ್ಕೆ ನಿರ್ಣಯ ತೊಗೊಂಡೇನ ಬರೀ ಸಸ್ಪೆಂಡ್ ಮಾಡಿ ಎಲ್ಲಾರ ಆರ್ಡರ್ ಕೊಡ್ತೀನಿ ಅಂತಂದ್ರೆ ಇಲ್ಲ. ಇಂಥವ್ರು ಎಲ್ಲಿ ಹೋದ್ರು ಏನದ ವಿಷಾನೇ ಇವರು, ವಿಷದ ಬೀಜ ಇವರು ವಿಷಾನೇ ಹಾಕ್ತಾರೆ ಹೊರತು ಏನದ ಅಮೃತ ಕೊಡಲ್ಲ ಇವರು. ಹಾಗಾಗಿ ಏನದ ಇಂಥವ್ರಿಗೆ ಏನದ ಡಿಸ್ಮಿಸ್ ಮಾಡಿ ಏನದ ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು. ಇವ್ರಿಗೆ ಮಾತ್ರ ಸಜಾ ಆಗಬೇಕು. ಆದ ನಂತರನೇ ಜನರು ಮತ್ತೊಬ್ರು ಏನದ ಅವರು ಬೇರೆ ಆಫೀಸರು ಅವ್ರ ಕರ್ತವ್ಯ ಏನದ ಚೆಂದಾಗಿ ಮಾಡ್ತಾರಂತ ಈ ಮೂಲಕ ನಾನು ಹೇಳಕ್ಕೆ ಬಯಸ್ತೀನಿ. ತಮ್ಮೆಲ್ಲರಿಗೆ ಇಲ್ಲಿ ಮೀಡಿಯಾದವ್ರು ಬಂದು, ನನ್ನ ಹೆಸರು ಅಯ್ಯೂಬ್ ನಾಟಿಕಾರ್ ಅಂತ ಸರ್, ನಾನು ಇಂಡಿದವ ಬಂದವ.
ಭ್ರಷ್ಟ ಜಮಖಂಡಿಗೆ ಭ್ರಷ್ಟ ಆಡಿಟರ್ ಮೋಸಿನ್ ಜಮಖಂಡಿಗೆ ಭ್ರಷ್ಟ ಆಡಿಟರ್ ಮೋಸಿನ್ ಜಮಖಂಡಿಗೆ ಜಮಖಂಡಿಗೆ ಬೇಕೇ ಬೇಕು, ಬೇಕೇ ಬೇಕು,
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ವಕ್ಫ್ ಅಧಿಕಾರಿ ಮೋಸಿನ್ ಜಮಖಂಡಿಗೆ ಲೋಕಾಯುಕ್ತ ಅಧಿಕಾರಿಗಳಿಗೆ ಲೋಕಾಯುಕ್ತ ಅಧಿಕಾರಿಗಳಿಗೆ ಲೋಕಾಯುಕ್ತ ಅಧಿಕಾರಿಗಳಿಗೆ ಭ್ರಷ್ಟ ಅಧಿಕಾರಿ ಮೋಸಿನ್ ಜಮಖಂಡಿಗೆ
ಧಿಕ್ಕಾರ ಧಿಕ್ಕಾರ. ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಧಿಕ್ಕಾರ ಧಿಕ್ಕಾರ.
ಭ್ರಷ್ಟ ವಕ್ಫ್ ಅಧಿಕಾರಿ ಮೋಸಿನ್ ಜಮಖಂಡಿಗೆ
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.
9 ವರ್ಷದಿಂದ ಅದನ್ನ ಹೆಗ್ಗಣ ಹೆಗ್ಗಣ ಐತೆ ಅದು. Bijapur ದವ ಯಾರೇ ಚಾವಿನೇ ವಕ್ಫ್ ಅಧಿಕಾರಿದ ಏನೂ ನಡೆಯಂಗಿಲ್ಲ.
ನೀನು ರಾತ್ರಿ ಫೋನ್.